ಅನಿಮಿಷನ ಕಾರ್ ಅಂಕಲಿಪಿ ಆವೃತ್ತಿ ಒಂದು ಬಿಂದು ಸೊನ್ನೆ.
ಈಗಿನ ಬಹುತೇಕ ಮಕ್ಕಳಂತೆ ನಮ್ಮ ಮೂರು ವರ್ಷದ ಮಗ ಅನಿಮಿಷನಿಗೂ ಕಾರುಗಳ ಹುಚ್ಚು.
ಕಾರುಗಳ ಹುಚ್ಚನ್ನು kannada ದ ಹುಚ್ಚಾಗಿ ಮಾಡಲು ನಾವು ಮಾಡಿದ ಪ್ರಯತ್ನವೇ ಈ ಕಾರ್ ಅಂಕಲಿಪಿ.
ಈ ಅಂಕಲಿಪಿಯನ್ನು ಉಪಯೋಗಿಸಲು, ತಿದ್ದಲು ಅಥವಾ ಇನ್ಯಾವುದೋ ಮಾಧ್ಯಮಕ್ಕೆ ಬದಲಾಯಿಸಲು ಯಾವುದೇ ಅಭ್ಯಂತರವಿಲ್ಲ. ಅದರ ಬಗ್ಗೆ ನಮಗೊಂದು ಮಿಂಚೆ ಕಳುಹಿಸಿ ತಿಳಿಸಿದರೆ ಸಂತಸ. ಗುರುಪ್ರಿಯ.
ಸ್ವರಗಳು.
ಅ ಅಲ್ಟೋ, ಮಾರುತಿ ಅಲ್ಟೋ. ಅ ಬರೆಯುವುದು ಹೇಗೆ? ಹೀಗೆ.
ಆ ಆಡಿ, ಆಡಿ ಎ ಏಟ್. ಆ ಬರೆಯೋದು ಹೀಗೆ.
E Innova, Toyota Innova. E ಬರೆಯುವುದು ಹೀಗೆ.
E Eeco, Maruti Eeco. ಈ ಬರೆಯೋದು ಹೀಗೆ.
ಉ ಉ ಬರೆಯುವುದು ಹೀಗೆ.
ಊ ಊ ಬರೆಯೋದು ಹೀಗೆ.
ರು ರು ಬರೆಯುವುದು ಹೀಗೆ.
ರೂ ರೂ ಬರೆಯೋದು ಹೀಗೆ.
A Estilo, Maruti Estilo. A ಬರೆಯುವುದು ಹೀಗೆ.
A Aveo, Chevrolet Aveo. A ಬರೆಯೋದು ಹೇಗೆ? ಹೀಗೆ.
I Icon, Ford Icon. I ಬರೆಯುವುದು ಹೇಗೆ? ಹೀಗೆ.
O Optra Magnum, Chevrolet Optra Magnum. O ಬರೆಯೋದು ಹೀಗೆ.
O Omni, Maruti Omni. O ಬರೆಯುವುದು ಹೀಗೆ.
ಔ ಔಟ್ಲ್ಯಾಂಡರ್, ಮಿಟ್ಸುಬಿಷಿ ಔಟ್ಲ್ಯಾಂಡರ್. ಔ ಬರೆಯೋದು ಹೀಗೆ. ಮೊದಲು ಓ ಬರೆಯಿರಿ, ನಂತರ ಹೀಗೆ.
ಅಂ ಅಂಬಾಸಡರ್. ಅಂ ಬರೆಯುವುದು ಹೀಗೆ. ಮೊದಲು ಅ, ನಂತರ ಅನುಸ್ವಾರ.
ಅಹ ಅಹ ಬರೆಯೋದು ಮೊದಲು ಅ, ಅದರ ಪಕ್ಕ ವಿಸರ್ಗದ ಚಿಹ್ನೆ.